ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. BJP ಹಾಗೂ ಜೆಡಿಎಸ್ನ ಮೈತ್ರಿ ಟಿಕೆಟ್ ಜೆಡಿಎಸ್ಗೆ ಅನ್ನುವಂಥದ್ದು ಫಿಕ್ಸ್ ಆಗಿದೆ. ಇವತ್ತು ಸ್ವತಃ BJP ನಾಯಕರು ಕೂಡ ಅದನ್ನ ಖಚಿತಪಡಿಸ್ಯಾರೆ. BJP ಟಿಕೆಟ್ಗಾಗಿ ಪಟ್ಟು ಹಿಡಿದಿರುವಂತ ಸಂಸದೆ ಸುಮಲತಾ ಅವರ ನಡೆ ಹಾಗಾದ್ರೆ ಏನು ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಮೂಡಿದೆ. ಇವುಗಳ ಬಗ್ಗೆ ಮಾತಾಡೋದಕ್ಕೆ ಸಂಸದೆ ಸುಮಲತಾ ಅವರ ಆಪ್ತ ಹನಕೆರೆ ಶಶಿಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್, BJP ಟಿಕೆಟ್ ನನಗೆ ಸಿಗುತ್ತೆ ಅಂತೇಳಿ ಇತ್ತೀಚೆಗೂ ಕೂಡ ಡೆಲ್ಲಿಗೆ ಹೋಗಿ ಬಂದಿದ್ರು. ಮೂರು ದಿವಸ BJP ವರಿಷ್ಠರ ಜೊತೆ ಮಾತುಕತೆ ನಡೆಸಿದ್ರು. ಆದರೆ ಇವತ್ತು BJP ನಾಯಕರೇ ಸ್ಪಷ್ಟಪಡಿಸಿದ್ದಾರೆ, Mandya, ಹಾಸನ, ಕೋಲಾರ ಮೂರು ಕೂಡ ಜೆ ಡಿ ಎಸ್ಗೆ ಅನ್ನುವಂಥದ್ದು. ಹೀಗಾದ್ರೆ ಸುಮಲತಾ ಅವರ ಮುಂದಿನ ನಡೆ ಏನು? ಮೊದಲನೇದಾಗಿ
ನಮಗೆ ನಿಜಕ್ಕೂ ಕೂಡ ಈ ಒಂದು ಏನು ಇವತ್ತು ಅನೌನ್ಸ್ ಮಾಡಿದ್ದಾರೆ, ನಿಜಕ್ಕೂ ಕೂಡ ನಮಗೆಲ್ರಿಗೂ ಕೂಡ ಒಂದು ನಿರಾಶೆ ಆಗಿದೆ. ಯಾಕೆಂದರೆ ನಮ್ಮ ನಾಯಕಿಯಾದಂಥ Sumalatha Ambareesh ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಾ ಪರೋಕ್ಷವಾಗಿ ಬೆಂಬಲವನ್ನು ಕೊಟ್ಟಿದ್ದರು. ಅವರು ಟಿಕೆಟ್ ಈ ಸಲ ನನಗೆ ಭಾರತೀಯ ಜನತಾ ಪಕ್ಷ ಮೋಸ
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಾಡಲ್ಲ, ಖಂಡಿತ ನನ್ನನ್ನು ಕೈ ಹಿಡದೇ ಹಿಡಿಯುತ್ತೆ ಅನ್ನೋ ಒಂದು ಆಶಾಭಾವನೆ ಹೈಕಮಾಂಡ್ ಮೇಲಿತ್ತು. ಆ ಎಲ್ಲ ಆಶಾಭಾವನೆ ನಿಜಕ್ಕೂ ಕೂಡ ನಮಗೆಲ್ಲರ Mandya ಜಿಲ್ಲೆಯ ಜನತೆಗೆ ಒಂದು ದುಃಖಕರವಾದಂಥ ವಿಷಯ ಅಂತ ಕಾಣಿಸುತ್ತೆ. ಯಾಕೆಂದರೆ ನಮ್ಮ ನಾಯಕಿಯಾದಂಥ Sumalatha Ambareesh ಅವರು ಕಳೆದ ಐದು ವರ್ಷಗಳಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳನ್ನ ನಾವು ಮುಂದೆ ಇಟ್ಕೊಂಡು ಈ ಸಲ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪರವಾಗಿ ನಿಂತು ಕೆಲಸ ಮಾಡಿದ್ದೀವಿ, ನಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ, ಈ ಸಲ ಭಾರತೀಯ ಜನತಾ ಪಕ್ಷದಲ್ಲಿ ಅಭ್ಯರ್ಥಿ ಆಗೇ ಆಗ್ತೀನಿ ಅಂತ ಒಂದು ನಮಗೆ ವಿಶ್ವಾಸವನ್ನು ಹೇಳಿದರು. ಆ ವಿಶ್ವಾಸದಲ್ಲೇ ನಾವೆಲ್ಲ ಕಾರ್ಯಕರ್ತರು ಕೂಡ, ಅಭಿಮಾನಿಗಳು, ಅಂಬರೀಷ್ ಅಭಿಮಾನಿಗಳು ಇಡೀ ಜಿಲ್ಲೆಯಾದ್ಯಂತ ನಾವು ಆ ಆಶಾಭಾವನೆಯಲ್ಲೇ ಇದ್ವಿ. ಇವತ್ತು B J P high command ಏನು ಮೂರು ಕ್ಷೇತ್ರವನ್ನು Mandya, ಮೈಸೂರು, Mandya, ಹಾಸನ್ ಮತ್ತು ಕೋಲಾರ ಕ್ಷೇತ್ರವನ್ನು ಬಿಟ್ಕೊಟ್ಟಿದೆ. ನಮಗೊಂಥರ ನಿಜವಾಗ್ಲೂ ಕೂಡ ಆಘಾತ ಆಗಿದೆ. ಯಾಕೆಂದರೆ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸುಮಾರು ನಮಗೆ ದುಡಿದಂಥ ಕಾರ್ಯಕರ್ತರೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವಾಗಿ ಪರವಾಗಿ ಕೆಲಸ ಮಾಡಿ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಬನ್ನಿ ಅಂತ ಹೇಳಿ ಸುಮಾರು ಕಾರ್ಯಕರ್ತರು ಒತ್ತಡವನ್ನು ಹಾಕಿದರು. ಆದರೆ ನಮ್ಮ ನಾಯಕಿಯಾದಂಥ Sumalatha Ambareesh ಅವರು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇಡೀ ಭಾರತವನ್ನು ಒಂದು ಸದೃಢ ಭಾರತವನ್ನು ಮಾಡಬೇಕು ಅಂತೇಳಿ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಒಪ್ಪಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು, ಬೇಷರತ್ ಬೆಂಬಲವನ್ನು ಕೊಟ್ಟರು. ಅವರಿಗೆ ಯಾವುದೇ ಅಪೇಕ್ಷೆ ಇರಲಿಲ್ಲ ಬೆಂಬಲವನ್ನು ನೀಡಿದಾಗ. ಅಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದವರು ಯಾಕೆ ಈ ನಿರ್ಧಾರವನ್ನು ತೆಗೆದುಕೊಂಡ್ರು ಅಂತ ನಿಜವಾಗ್ಲೂ ಕೂಡ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ.
ಒಂದು ವೇಳೆ ಮೈತ್ರಿ ಇದ್ರೂ ಕೂಡ ಇಲ್ಲಿ ಎಲ್ಲ ಕಡೆ ಯಾವ ರೀತಿ ಅವರು ಫ್ರೆಂಡ್ಲಿ ಫೈಟ್ ಮಾಡ್ತಾಯಿದ್ರು ಆ ರೀತಿ ಫ್ರೆಂಡ್ಲಿ ಫೈಟ್ ಮಾಡ್ಬೋದಾಗಿತ್ತೇನೋ, ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಇಲ್ಲಿ Mandya ಜಿಲ್ಲೆಯನ್ನು ಉಳಿಸ್ಕೋಬೋದಾಗಿತ್ತೇನೋ ಅಂತ ನಮಗೆಲ್ರಿಗೂ ಕೂಡ ಒಂದು ಆಶಾಭಾವನೆ ಇತ್ತು. ಆದರೆ ಇವತ್ತು ನಿಜಕ್ಕೂ ಕೂಡ ನಮ್ಮೆಲ್ರಿಗೂ ಕೂಡ ನೋವಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ Sumalatha Ambareesh ಅವರು ಏನು ನಿರ್ಧಾರವನ್ನು ತಗೊಳ್ತಾರೋ ಆ ನಿರ್ಧಾರವನ್ನು ನಾವೆಲ್ಲರೂ ಕೂಡ ಒಂದೇ ಒಂದೇ ಸಾಲಿನ ನಿರ್ಣಯವನ್ನು ಮಾಡಬೇಕು ಅಂತ ನಾವೆಲ್ಲರೂ ಕೂಡ ತೀರ್ಮಾನ.